Hello friends, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವಾಗ ನೋಡ್ರಿ, ನಾವು ಇಂಜೆಕ್ಷನ್ ಮಾಡಿಸ್ಕೊಂಡು ಮನೆಗೆ ಬರಾಣ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಎಲ್ಲೈತದು ಇತ್ತು? ನಿನ್ನೆ ಹೋಗಿದ್ವಲ್ಲ ನಾವು ಇಂಜೆಕ್ಷನ್ ಹಾಕಿಸ್ಕೊಂಬರಾಕ, ಗುರುವಾರ ಬಂದಿದ್ರು ನೋಡ್ರಿ. ಇವತ್ತು ಗುರುವಾರ ಐತಿ, ಸೊ ಹೋಗಿ ಹಾಕಿಸ್ಕೊಂಬಂದ್ವಿ ವ್ಯಾಕ್ಸಿನೇಷನ್. ಪಾಪುಗ ಎರಡೆರಡು ಹಾಕಿದ್ರು ನೋಡ್ರಿ ಪಾಪ. ಕೈಗೊಂದು ಹಾಕ್ಯಾರ, ಕಾಲಿಗೊಂದು ಹಾಕ್ಯಾರ ನೋಡ್ರಿ. ಎಲ್ಲೈತಿ? ಎಲ್ಲೈತಿ? ಎಷ್ಟು ಬೇಜಾರಾಗತ್ತದ ಪಾಪ. ಎರಡೆರಡು ಹಾಕಿದ್ರಿ, ಒಂದೇ ಹಾಕಿದ್ರೆ ಎಷ್ಟು ತ್ರಾಸ ಆಗ್ತದ. ಎರಡೆರಡು ಹಾಕಿಸ್ಕೊಂಬಂದೀನಿ. ಕೈ ಹಾಕಿದ್ದು ಒಂದು ಸ್ವಲ್ಪನೂ ಅಳ್ಳಿಲ್ರಿ ಅವನ, ಖಾಲಿ ಹಾಕಿದ್ದೆ ಒಂದು ಸ್ವಲ್ಪ ಆತ. ಇವಾಗ ಬರಾನ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಮಲ್ಕೊಂಡು ಎದ್ದ ನೋಡ್ರಿ. ಈಗ ಅಲ್ಲಿದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾ ಮಾಡ್ಕೊಂಡಿನ್ರಿ, ಸಣ್ಣದ ವಿಡಿಯೋ ಹಾಕಿರ್ತೀನಿ ನೋಡ್ರಿ ಅಲ್ಲಿ ಹಾಸ್ಪಿಟಲ್ ಒಳಗಿಂದ. ಸೊ ಬರೀ ಇವತ್ತಿನ ದಿನ ಏನೇನಾಗ್ತದಂತ ನೋಡೋನು. ಆಳಾಕತ್ತಾನ ನೋಡ್ರಿ ಅವ್ನು, ಹಠ ಮಾಡತ್ತಾನ. ಈಗ ಎರಡು ದಿವ್ಸ ಹಿಂಗೆ ನೋಡ್ರಿ. ಒಂದಿಷ್ಟು ಐಸ್ ಹಚ್ಚಂದಾರ, ಐಸ್ ಹಚ್ಚಿನಿ. ತೊಗೊಂಬರ್ಲಿ ತೊಗೊಂಬರ್ಲಿ. ನಾಷ್ಟ ಮಾಡ್ಬೇಕು ನೋಡ್ರಿ. ಬ ಇವತ್ತು ಮಮ್ಮಿ ಪಡ್ಡು ಮಾಡ್ಯಾರ, ಪಡ್ಡು ತಿಂದೇ ಇಲ್ಲ ಇನ್ನು. ಚಾ ಅಷ್ಟೇ ಕುಡ್ದು ಹೋಗಿದ್ದೆ. ಅಂದ್ರೆ ಅವ್ರು ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ ಬಾ ಅಂತ ಹೇಳಿದ್ದರು ರೀ. ಹಾಗಾಗಿ ನಾಷ್ಟ ಬಂದು ಮಾಡಿದ್ರಾಯ್ತು ಅಂಥೇಳಿ ಅಂದ್ಕೊಂಡೆ. ಈಗ ಮಾಡ್ಬೇಕು ನೋಡ್ರಿ ನಾಷ್ಟ. ಮಮ್ಮಿ ಅಡ್ಗೆನೂ ಮಾಡಿಟ್ಟು ಹೋಗ್ಯಾರ. ಏನೇನು ಮಾಡ್ಯಾರ ಅಂತೆಲ್ಲ ತೋರಿಸ್ತೀನಿ ಅಂತ ನಿಮಗೆ. ಸೊ ಇವಾಗ ಅವನಿಗೆ ಒಂದು ಸ್ವಲ್ಪ ರಂಬಿಸಿ ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ. ಫ್ರೆಂಡ್ಸ ನೋಡ್ರಿ, ನಮ್ಮ ತಮ್ಮ ಬಂದ ನೋಡ್ರಿ ನಮ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ಕೆ. ನಿನ್ನೆ ನಮ್ಮ ತಂಗಿ ಜೊತೆ ಹೋಗಿದ್ವಿ, ಆಕಿ ಕಾಲೇಜ್ ಇದ್ದಿದ್ದಿಲ್ಲ. ಇವತ್ತು ಕಾಲೇಜ್ ಐತೆ ಅಂತ ಹೇಳಿ ಬಂದಿಲ್ಲ ನೋಡ್ರಿ. ನಮ್ಮ ತಮ್ಮ ಬಂದಾನ ಕರೆಯಾಕ. ಈಗ ಹಾಸ್ಪಿಟ್ಲಿಗೆ ಬಂದೀವಿ ನೋಡ್ರಿ. ಆ್ಯಕ್ಚುಲಿ ಇದು ಏನೈತ್ಲ, ಆರೋಗ್ಯ ಸಮುದಾಯ ಭವನ ಅಂತ ನೋಡ್ರಿ, ಅಂಬೇಡ್ಕರ್ ಸರ್ಕಲ್ ಬಾಜು ಐತಿ. ನಾವು ಗುರುವಾರ ಬಂದಿದ್ರಿಂದ ಸಾಕಷ್ಟು ಸಣ್ಣ ಮಕ್ಳಿಗೆ ಕರ್ಕೊಂಬಂದಿದ್ರು ನೋಡ್ರಿ ಎಲ್ಲರೂ. ಈಗ ಇಂಜೆಕ್ಷನ್ ಹಾಕೋತಾರೆ ನೋಡ್ರಿ. ಸಣ್ಣ ಪಾಪ ಐತ್ರಿ ಅದು, ಜಸ್ಟ್ ಒಂದು ಮೂರು ತಿಂಗಳದ್ದು ಇರ್ಬೋದು ಪಾಪ. ಅದಕ್ಕೂ ಕಾಲಿಗೆ ಕೈಗೆ ಎರಡೂ ಕಡೆ ಮಾಡಿ ಕಳ್ಸಿದ್ರು. ಭಾಳ ಅಳಾಕತ್ತಿತ್ರಿ ಅದು ಅಂತೂ ಪಾಪು. ನಾವು ಬಂದೀವಿ ನೋಡ್ರಿ ಈಗ. ಅಲ್ಲೆಲ್ಲ ಇಂಜೆಕ್ಷನ್ ಮಾಡಿಸ್ಕೊಂಡ್ವಿ. ಆ ಇಂಜೆಕ್ಷನ್ ಮಾಡೋದೇನು ವಿಡಿಯೋ ತೊಗೊಳಿಲ್ಲ. ಇಂಜೆಕ್ಷನ್ ಮಾಡಿದ್ಮೇಲೆ ಅವ್ರಿಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಂದ್ರೆ ರೀ ನಂದು. ಹಾಗಾಗಿ ಜೆರಾಕ್ಸ್ ಮಾಡಿಸ್ಕೊಳಕ್ಕೆ ಅಂತ ಹೇಳಿ ಬಂದೀವಿ. ಅಲ್ಲೇ ಬಾಜುನೇ ಐತ್ರಿ ಜೆರಾಕ್ಸ್ ಸೆಂಟರ್. ಸೊ ಹಂಗಾಗಿ ಜೆರಾಕ್ಸ್ ಸೆಂಟರಿಗೆ ಬಂದಿದ್ದೀವಿ ನೋಡ್ರಿ ಅಲ್ಲೇ.
ನೋಡ್ರಿ ಫ್ರೆಂಡ್ಸ್, ಈಗ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಬಂದಿದ್ರು, ಜೆರಾಕ್ಸ್ ಮಾಡಿಸ್ಕೊಂಡು ಒಯ್ಯತ್ತೀನಿ ನೋಡ್ರಿ. ಇದೆ ನೋಡ್ರಿ ಹಾಸ್ಪಿಟಲ್. ಇಂಜೆಕ್ಷನ್ ಮಾಡಿಸ್ಕೊಳಕ್ಕೆ ಭಾಳ ಮಂದಿ ಬಂದಾರ ಮಕ್ಳಿಗೆ ಕರ್ಕೊಂಡೆಲ್ಲ. ಈಗ ಕೊಟ್ಟು ವಾಪಸ್ ಮನೆಗೆ ಹೋಗ್ತೀವಿ ನೋಡ್ರಿ. ನೋಡ್ರಿ ನಮ್ಮ ಪಾಪುಗೆ ಎರಡೆರಡು ಇಂಜೆಕ್ಷನ್ ಮಾಡ್ಯಾರ, ಕಾಲಿಗೆ ಕೈಗೆ ಚುಚ್ಚು ಮಾಡ್ಯಾರ. ಏನು ಮಾಡಿದ್ರು ಪಾಪ ನಿಂಗೆ ಅವರು? ಹಾಂ, ಹೊಳಸ್
A few moments later.
ಪಾಪು ನೋಡ್ರಿ ಕಣ್ಣು ಮುಚ್ಚಾನ, ಜುಜ್ಜು ಮಾಡಾಕತ್ತಾನ ಈಗ. ಜುಜ್ಜು ಮಾಡಾಕತ್ತಾನವ, ಜುಜ್ಜು ಮಾಡಾಕತ್ತಾನ ಪಾಪ. ನಿಂಗೆ ನಿನಗೆ ಯಾರು ಏನು ಮಾಡಿದ್ರಪ್ಪ ಆಗಳೇ? ಯಾರು ಏನು ಮಾಡಿದ್ರು ಹೇಳ ಹೇಳ ಇವ್ರಿಗೆ ಎಲ್ಲಾರ ಫ್ರೆಂಡ್ಸಿಗೆ. ಎಲ್ಲಿ ಏನು ಮಾಡಿದ್ರು ನಿನಗೆ ಅಗಳೆಲ್ಲಿ? ಎಲ್ಲಿ ಎಲ್ಲಿ ಮಾಡಿದ್ರು ಹೇಳ. ಹಾ ಎಲ್ಲಿ ಮಾಡಿದ್ರು ಹೇಳಲ್ಲ? ಹಾ ಎಲ್ಲಿ ಮಾಡಿದ್ರು ಹೇಳ. ಚು ಚುಚ್ಚು ಮಾಡಿದ್ರಲ್ಲ ನಿಂಗೆ? ಎಲ್ಲಿ ಮಾಡಿದ್ರು? ಎಲ್ಲೆಲ್ಲಿ ಮಾಡಿದ್ರು? ಮತ್ತೆ ಹೋಗುನು ಅಲ್ಲಿ ಅಲ್ಲಿ ಹೋಗುನು, ಮತ್ತೆ ಚುಚ್ಚು ಮಾಡ್ಕೊಂಬರ್ನು. ಹ್ಞೂ ಹೋಗುನು? ಎಲ್ಲಿ ಹೋಗುನು? ಎಲ್ಲಿ ಹಾ ಮಾಡಿದ್ರು ಅವ್ರು ನಿನಗೆ? ಎಲ್ಲಿ ಮಾಡಿದ್ರು? ಎಲ್ಲಿ? ಅಲ್ಲಿ. ಯವ್ವ, ಮತ್ತೆಲ್ಲಿ ಮಾಡಿದ್ರು? ಯವ್ವ, ಹ್ಞೂ ಎರಡು ಕಾಲಿಗೆ ಮಾಡಿದ್ರು ಅವ್ರು ನಿನಗೆ? ಅವ್ವ, ಕೈಗೂ ಮಾಡಿದ್ರಲ್ಲ? ಕೈಗೆ ಎಲ್ಲಿ ಚುಚ್ಚು ಮಾಡಿದ್ರು? ಅಲ್ಲೇ ಅಲ್ಲಲ್ಲೇ ಮಗನಿ. ನೋಡ್ರಿ ಎರಡೆರಡು ಇಂಜೆಕ್ಷನ್ ಹಾಕೊಂಬಂದ್ರೂ ಪಾಪ ಹಾಗೆ ಏನೂ ಆಗಾಕತ್ತಿಲ್ಲ ಅವನಿಗೆ. ಇನ್ಮೇಲೆ ಸ್ಟಾರ್ಟ್ ಆಗ್ತೈತ್ರಿ ಅದು ಒಂದು ಸ್ವಲ್ಪ ಹೊತ್ತಾಗಿಂದ, ಮಧ್ಯಾಹ್ನ ಸಾಯಂಕಾಲ. ಗುಳಿಗೆ ಕೊಟ್ಟಾರಿ ಹಾಕತ್ ಹೇಳ್ಯಾರ ಜ್ವರದ್ದು. ಎಲ್ಲಿ ಹೋಗುನು? ಹಾಂ, ಹೊರ ಹೋಗುನು? ಹ್ಞೂ ನಡಿ, ಹೊರ ಹೋಗುನು ಬರ್ರಿ. ಬಾಯ್ ಫ್ರೆಂಡ್ಸ್ ಅನ್ಲ. ಅನ್ ಹಾಯ್ ಫ್ರೆಂಡ್ಸ್ ಅನ್, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ನೋಡ್ರಿ ಹಾಯ್ ಮಾಡತ್ತಾನ್ರಿ ಎಲ್ಲಾರ್ಗಿ, ಪಡ್ ತಿನ್ನತ್ತಾನ್ರಿ ಅವ. ಈಗ ನಾನು ನಾಷ್ಟ ಮಾಡ್ಬೇಕು ನೋಡ್ರಿ, ಅವನಿಗೆ ಊಟ ಮಾಡಿಸ್ಬೇಕು, ಆಮ್ಯಾಗ ಮಾಡಿಸ್ತೀನಿ ಅವನಿಗೆ ನಾವು ಸ್ವಲ್ಪ ಹೊತ್ತು ಬಿಟ್ಟು. ನೋಡ್ರಿ ಇಲ್ಲಿ ಪಡ್ಡಿಗೆ ಹಂಚಿಟ್ಟಿನಿ ನೋಡ್ರಿ ಬಿಸಿ ಮಾಡಾಕ, ಪಡ್ ಮಾಡಾಕ. ಮತ್ತು ಈ ಕಡೆ ಅಣ್ಣನೂ ಇಟ್ಬಿಟ್ಟಿನಿ ಬಿಸಿದು ಅವನಿಗೆ. ಮತ್ತು ಮಮ್ಮಿ ನೋಡ್ರಿ ಇಲ್ಲಿ ಸಪ್ಪನ್ ಬ್ಯಾಳೆ ಮಾಡಿ ಹೋಗ್ಯಾರ, ಮಸ್ತ್ ಮಾಡ್ತಾರೆ ಮಮ್ಮಿಯರು ಸಪ್ಪನ್ ಬ್ಯಾಳೆ, ಸಪ್ಪನ್ ಬ್ಯಾಳೆ ಮಾಡಿ ಹೋಗ್ಯಾರ. ಮತ್ತು ಇದು ನೋಡ್ರಿ ಹಿಟ್ಟು, ದೋಸೆ ಹಿಟ್ಟು, ಪಡ್ಡಿನ ಹಿಟ್ಟು. ಮತ್ತು ಚಟ್ನಿ ಮಾಡ್ಯಾರ. ಮತ್ತು ನೋಡ್ರಿ ಇಲ್ಲಿ ಪಲ್ಯ ಮಾಡ್ಯಾರ. ಇದು ಕೆಳಗೆ ಹಸಿಮೆಣ್ಸಿ ಇದು ಕೆಂಪು ಚಟ್ನಿ ಮಾಡಾಕ ನೆನೆಸಿಟ್ಟಾರ್ರಿ, ಬಂದು ಮಾಡ್ತಿರ್ಬೇಕ್ರಿ ಸಾಯಂಕಾಲ. ನೋಡ್ರಿ ಈಗ ನಾನು ಪಡ್ಡು ಹಾಕೋತೀನಿ ರೀ, ಪಡ್ಡು ಹಾಕ್ಕೊಂಡು ತಿಂದು ಅವನಿಗೆ ಊಟ ಮಾಡಿಸ್ತೀನಿ ರೀ. ಹೌದಿಲ್ಲಪ್ಪ? ನಮ್ಮ ತಮ್ಮ ಅಂತೂ ಊಟಕ್ಕೆ ಬರಲ್ರಿ, ನಾಷ್ಟ ಮಾಡಿ ಹೋಗ್ಯಾನ. ಇವತ್ತು ಗುರುವಾರ ಉಪವಾಸ ಒಂದು, ರಾತ್ರಿನೇ ಬರ್ತಾನೊಮ್ಮೆ. ಹೌದಿಲ್ಲಪ್ಪ? ಮಾಮ ಎಲ್ಲಿ ಹೋದ? ಎಲ್ಲಿ ಹೋದ? ಹೋದಾ? ನಿನಗೆ ಏನು ಮಾಡಿದ್ರು ಪಾಪ ಅವರು ಹೋಗಿದ್ವಲ್ಲ? ಹಾಂ ಹಾಂ ಅಲ್ಲಿ ಚೂ ಚೂ ಅಂತ ನೋಡ್ರಿ. ಅಲ್ಲಿ ನಮ್ಮ ಅಪ್ಪ ಅವ್ರು ಅದಾರ, ಅವ್ರ ಹೆಗಲ್ ಮೇಲೆ ಪಾರಿವಾಳ ಕುಂತೈತ್ಲ, ಅದಕ್ಕೆ ಚೂ ಚೂ ಅಂತ ಅಂತ ನೋಡ್ರಿ ಅವನ. ಇದು ನೋಡ್ರಿ ಮಮ್ಮಿ ಎಲ್ಲ ಸಂತಿ ತರ್ಸ್ಯಾಳ, ಕಾಯಿಪಲ್ಲೆ ತರ್ಸ್ಯಾಳ ಇಷ್ಟಕ್ಕೊಂದು. ಎಲ್ಲ ಸ್ವಚ್ಛ ಮಾಡ್ಬೇಕ್ರಿ ಈ ಸದ್ದು. ನಾಷ್ಟ ಮಾಡಿ ಆಮ್ಯಾಗ ಸ್ವಚ್ಛ ಮಾಡ್ತೀನಿ. ಮಮ್ಮಿನೂ ಬರ್ತಾರೆ ಇನ್ನೇನು ಇಷ್ಟ್ರಾಗಿ ಊಟಕ್ಕೆ ಸ್ವಚ್ಛ ಮಾಡ್ತೀನಿ ರೀ. ಪಾಪು ಮಮ್ಮಮ್ಮ ಮಾಡ್ತಿ? ಮಮ್ಮಮ್ಮ ಅಂದ್ರೆ ವಲ್ಯ ಹೌದಿಲ್ಲ? ತೊಗೊಂಬರ್ಲಿ ಮಮ್ಮಮ್ಮ ವಲ್ಯ. ನೋಡ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡ್ಬೇಕ್ರಿ. ಪಡ್ ಹಾಕೀನಿ, ಆಗ ನಾ ನಾಷ್ಟ ಮಾಡ್ತೀನಿ ನೋಡ್ರಿ. ಹಾಂ ಹೇಳ, ಏನು ಹೇಳವ ಏನು ಹೇಳವ ಏನು ಹೇಳ್ಬೇಕನ್ನತ್ತಿದ್ದಿ? ಹ್ಞೂ ಹೇಳವ್ರಿಗೆ ಎಲ್ಲರಿಗೆ. ಯಾರೇನು ಮಾಡಿದ್ರಪ್ಪ ನಿಂಗೆ ಆಗಾಳೆ? ಏನು ಮಾಡಿದ್ರು?
Mama,
ಹಾಂ ಮಾಡಿದ್ರು. ಅದೇ ಎಲ್ಲಿ ಮಾಡ್ಯಾರ? ಹಾ ಎಲ್ಲಿ ಮಾಡ್ಯಾರ?
me,
mummy ಎಲ್ಲ ಯಾರು ಹಾ ಮಾಡ್ಯಾರ ಹೇಳ?
puppy, puppy.
ಹಾಂ ಪಪ್ಪಿ ಎಲ್ಲಿ ಹಾ ಮಾಡ್ಯಾರ ನಿಂಗೆ ತೋರ್ಸಲ್ಲ ಎಲ್ಲರಿಗೆ, ತೋರ್ಸು ಎಲ್ಲಿ ಹಾ ಮಾಡ್ಯಾರ ಪಾಪುಗ. ಈಗ ನೋಡ್ರಿ ನಾಷ್ಟ ಅದು ಮಾಡಿ ಅವನಿಗೆ ಊಟ ಮಾಡಿಸಿ ಒಂದಿಷ್ಟು ಕಾಯಿಪಲ್ಲೆ ತೆಗೆದು ಇಡ್ತೀನಿ ರೀ. ಕಾಯಿಪಲ್ಲೆ ತಂದಾರ ಏನೇನು ಮಮ್ಮಿ ತರ್ಸ್ಯಾರ್ರಿ. ಯಾರೂ ಇಲ್ಲ ನೋಡ್ರಿ ಈಗ. ನಮ್ಮ ತಂಗಿನೂ ಕಾಲೇಜ್ಗೆ ಹೋಗ್ಯಾಳ, ಇನ್ನೇನು ಬರ್ತಾಳ ಆಕಿನೂ. ನಮ್ಮ ಮಮ್ಮಿನೂ ಇಲ್ಲ, ಆಫೀಸ್ಗೆ ಹೋಗ್ಯಾರ. ನಿನ್ನೆ ಎರಡು ದಿವ್ಸ ಇದ್ದಿದ್ದು ಇದ್ದಳ್ರಿ ನಮ್ಮ ತಂಗಿ, ಇವತ್ತು ಹೋಗ್ಯಾಳ. ಜನ್ರ ಜರ್ನಲ್ ಅದು ಕೊಡದೈತೇನ, ಸೊ ಹಂಗಾಗಿ ಹೋಗ್ಯಾಳ. ಇನ್ನೇನು ಬರ್ತಾಳ್ರಿ ಆಕಿನೂ. ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಕತ್ತಿತ್ತು ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ ಫ್ರೆಂಡ್ಸ್, ನಾಷ್ಟ ಹಾಕೊಂಬಂದಿನಿ, ಪಡ್ಡು ಚಟ್ನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಅಂತ. ಈಗ ಈಗ <laughs> ಈಗ ಟಿ ವಿ ನೋಡ್ಕೋತ ನಾಷ್ಟ ಮಾಡ್ತೀನಿ ರೀ ಅಂಕಾತ. ಮಮ್ಮಿನೂ ಬರ್ತಾರೆ ಇನ್ನೇನು.
Mommy.
ಓ ಹ್ಞೂ ಹಾಂ ಐತಿ ತಡಿ, ಆರ್ಲಿ ಆರ್ಲಿ ಕೊಡ್ತೀನಿ.
Alo, alo.
ಓ ಹ್ಞೂ ಫ್ರೆಂಡ್ಸ್, ಈಗ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿದ್ಮೇಲೆ ಸಿಗ್ತೀನಿ. <laughs> ನೋಡ್ರಿ ನಾ ಮಾತಾಡೋಣ, ತಾನು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ ರೀ ಹಂಗೆ. ಯಾರು ಕರೆಯತ್ತಾರ? ಯಾರು ನೋಡು, ಯಾರಪ್ಪ? ಬಾಕ್ಲ ತೆಗಿಯತ್ತೇಳ, ತೆಗಿ ಬಾಕ್ಲ.
ನಾನು ನಾಷ್ಟ ಮಾಡಕತ್ತಿದ್ದೆ ನೋಡ್ರಿ. ಅಷ್ಟೊತ್ತಿಗೆ ಮಮ್ಮಿನೂ ಬಂದುಬಿಟ್ರು. ಸೊ ಮಮ್ಮಿಗೆ ಊಟಕ್ಕೆ ಹಚ್ಕೊಟ್ಟೆ ನೋಡ್ರಿ. ಮಮ್ಮಿನೂ ಬೆಳಗ್ಗೆ ನಾಷ್ಟ ಮಾಡಿ ಹೋಗಿದ್ದಿಲ್ಲ, ಅದಕ್ಕಂತೇಳಿ ಮಮ್ಮಿನೂ ಪಡ್ಡ ಚಟ್ನಿ ತಿನ್ನಾಕತ್ತಾರ. ನಾನು ಮಮ್ಮಿ ಜೊತೆ ಕೂತು ಊಟ ಮಾಡತ್ತೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತ.
ತಿನ್ನು, ಚಂದ ಐತ್ಲಿ.
ಏನಪ್ಪ ಅದು? ಏನು ತಂದಾಳ ಕೀರ್ತಿ ನಿನಗೆ? ನೋಡ್ರಿ ಫ್ರೆಂಡ್ಸ್, ಹಾಟ್ ಚಿಪ್ಸ್ ಅಂತ ಐತಿ ವಿದ್ಯಾಗಿರಿ ಒಳಗೆ, ಅಲ್ಲಿಂದ ತೊಗೊಂಬಂದಾಳ್ರಿ ಫಿಂಗರ್ ಚಿಪ್ಸ್. ಆಮೇಲೆ ಇದು ಪಾಪಡ್ ತೊಗೊಂಬಂದಾಳ, ಅಕ್ಕಿನ ಫೇವ್ರೇಟ್ ನೋಡ್ರಿ ಇದು ಅಂತರು ಫಿಂಗರ್ ಚಿಪ್ಸ್. ಹೌದಿಲ್ಲ? ಏನು ಐಸ್ ಕ್ರೀಮ್, ಹಾಂ ಕೋನ್ ಐಸ್ ಕ್ರೀಮ್ ತೊಗೊಂಬಂದಾಳ. ಪಾಪುಗೇನು ಐಸ್ ಕ್ರೀಮ್ ಇಲ್ಲ ಇವತ್ತು, ಎರಡು ಮೂರು ದಿವಸ ಐಸ್ ಕ್ರೀಮ್ ಇಲ್ಲ ಇಲ್ಲ.
ಪಾಪು ಐಸ್ ಕ್ರೀಮ್ ತಿತ್ತೀರಿ? ಹಾಂ ತಿತ್ತೀರಿ ಐಸ್ ಕ್ರೀಮು?
ಶೇಂಗಾ ಚಿಕ್ಕಿ ತೊಗೊಂಬಂದಾಳ.
ವಲ್ಲ
ನಾವು ಸಣ್ಣವರಿದ್ದ ಭಾಳ ತಿಂತಿದ್ದೀವಿ ನೋಡ್ರಿ ಶೇಂಗಾ ಚಿಕ್ಕಿ ಅದೆಲ್ಲ, ಪಾಪಡಿ ಅದು ಶೇಂಗಾ ಚಿಕ್ಕಿ. ಹ್ಞೂ ಹೇಳಾತ ನೋಡ್ರಿ, ಚಿಕ್ಕಿ ತಂದಾಳ ನನಗೆ. ಚಿಕ್ಕಿ ಏ ಚಿಕ್ಕಿ ಶೇಂಗಾ ಚಿಕ್ಕಿ ತಂದಾಳ ಕೀರ್ತಿ, ಚಿಕ್ಕಿ ಶೇಂಗಾ ಚಿಕ್ಕಿ ತಂದಾಳ.
ಓ
ನಾನು ಮಾಡ್ ನಾನು ಮಾಡ್ತೀನಿ ರೀ ಶೇಂಗಾ ಚಿಕ್ಕಿ, ಮನ್ಯಾಗ ಮಸ್ತಾಗಿರ್ತಾವ, ಯಾವಾಗಾರ ಒಮ್ಮೆ ತೋರಿಸ್ಕೊಡ್ತೀನಿ ನಿಮಗೆ.
ಚಿಕ್ಕಿ ಅನ್ನೋದೇ ಅಲ್ಲವ.
ಚಿಕ್ಕಿ ಶೇಂಗಾ ಚಿಕ್ಕಿ ತಂದಾಳ, ಕಾಲೇಜಿಂದ ಬರೋ ಮುಂದೆ ತೊಗೊಂಬಂದಾಳ ನೋಡ್ರಿ ಇವೆಲ್ಲ. ಕೋನ್ ಐಸ್ ಕ್ರೀಮು ತೊಗೊಂಬಂದಾಳ, ಫ್ರಿಜ್ಜಿನಾಗ ಇಟ್ಟಾಳ.
ನೀವು ತಿನ್ರಿ, ಮಮ್ಮಿ ಕೊಡು, ಮಮ್ಮಿಗೆ ತಿನ್ನು ಸೊಪ್ಪು.
ಅವ್ವ ಶಾಣೆ ಐತಿ, ಬ್ಯಾಡಪ್ಪ ಕಟ್ ಮಾಡ್ತೀನಿ ತಾ. ಹ್ಞೂ ತಾ.
ಹ್ಞೂ ತಿನ್ನು, ಹ್ಞೂ ತಿನ್ನು.
ಹಾಂ ಕೀರ್ತಿಗೆ ತಿನಸ್, ಕೀರ್ತಿಗೆ ತಿನಸ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಕಟ್ ಮಾಡು, ನನಗೆ ತಿನಸು. ನೋಡ್ತಾನ ತಿನ್ನಿಸ್ಕೋತ ನೋಡ್ರಿ. ನಮ್ಮ ಪಾಪ ಎಷ್ಟು ಶಾಣೆ ಐತಿ. ಹ್ಞೂ ಹೇಳೋರಿಗೆ
ಸಮೋಣ ಅಮ್ಮಿ, ಸಮೋಣ ಬಂದಿಲ್ಲಿನ? ಹ್ಞೂ.
ಯಾರು ತಂದಾರದು? ಫ್ರೆಂಡ್ಸ ನೋಡ್ರಿ, ನಮ್ದೆಲ್ಲ ಊಟ ಆಯಿತು. ನಮ್ಮ ತಂಗಿ ಊಟ ಮಾಡಕತ್ತಾಳ್ರಿ ಈಗ ಬಂದ್ಲಗಿ ಕಾಲೇಜಿಂದ. ವಾಷಿಂಗ್ ಮಿಷಿನ್ ಒಳಗೆ ಬಟ್ಟೆ ಹಾಕಿತ್ತು ನೋಡ್ರಿ. ಇವಾಗ ನಾ ತಕೊಂಬಂದು ಒಣಾಕತ್ತೀನಿ. ದಿನ ಆಕಿನೇ ಒಣಾಕ್ತಾಳ, ಇವತ್ತು ಊಟ ಮಾಡಕತ್ತಾಳ ಅಂಥೇಳಿ ನಾ ಒಣಾಕಾಕತ್ತೀನಿ ನೋಡ್ರಿ. ಮೊದಲೆಲ್ಲ ಬಟ್ಟೆ ಬಾಂಡೆದವ್ರಿಗೆ ಹಚ್ಚಿದ್ರು, ಇವಾಗ ಬಾಂಡೆ ಕಷ್ಟೇ ಹಚ್ಚಾರ ನೋಡ್ರಿ. ಬಟ್ಟೆ ತೊಳ್ಯಾಕ ವಾಷಿಂಗ್ ಮಿಷಿನ್ ತೊಗೊಂಬಿಟ್ಟಾರ ದೀಪಾವಳಿ ಒಳಗೆ. ಸೊ ಅದೊಂದು ಈಸಿಯಾಗಿ ಕೆಲಸ ಆಗೈತೆ ನೋಡ್ರಿ ಮನೆ ಒಳಗೆ. ನನಗೆ ಇಲ್ಲಿ ಬಂದ್ರೆ ಒಟ್ಟು ಏನು ಕೆಲಸನೇ ಇರಂಗಿಲ್ಲ ನೋಡ್ರಿ, ಎಲ್ಲ ಕೆಲಸನೂ ಅವರೇ ಮಾಡ್ತಾರೆ. ಬಾಂಡೆ ಕದು ಆಂಟಿ ಬರ್ತಾರೆ ಒಬ್ಬರು, ಆಮೇಲೆ ಕಸ ಪರ್ಶಿ ಎಲ್ಲ ಮಾಡ್ತಾರೆ, ರೊಟ್ಟಿನೂ ಮಾಡ್ತಾರೆ. ಹಾಗಾಗಿ ಏನೂ ಕೆಲಸನೇ ಇರಲ್ರಿ ನಂದು. ಇದು ಬಟ್ಟೆ ಹಾಕಿದ್ರೆ ಅದೊಂದೇ ನೋಡ್ರಿ. ನನ್ನ ಮಗ ನೋಡ್ರಿ ಎಷ್ಟು ಚಂದ ಎಲ್ಲ ಬಟ್ಟೆ ತಂದು ಕೈಯಾಗ ಕೊಡ್ತಾನೆ ರೀ ದಿನ. ನಾ ಒಣಾಕಕ್ಕೆ ಹೋದ್ರೆ ಸಾಕ್ರಿ ಅವ್ನಿಗೆ ಭಾಳ ಖುಷಿ, ಎಲ್ಲ ಬಟ್ಟೆ ತಂದು ನನ್ನ ಕೈಯಾಗ ಕೊಡ್ತಿರ್ತಾನೆ. ಸೊ ಇವಾಗ ಬಟ್ಟೆ ಹಾಕಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಅವನಿಗೆ ಇಂಜೆಕ್ಷನ್ ಮಾಡ್ಕೊಂಬಂದಾನಂತೆ ಅನ್ಸತ್ತಿಲ್ಲ ನೋಡ್ರಿ ಹೆಂಗೆ ಓಡಾಡಕತ್ತಾನ ಅವನು.
ನೋಡ್ರಿ ಫ್ರೆಂಡ್ಸ್, ಬಟ್ಟೆ ಒಣಗಿ ಹಾಕಿದೆ ರೀ. ಅರ್ಧ ಎಲ್ಲ ಅರ್ಧ ಎಲ್ಲ ಒಣಗೆ ಬಂದಿರ್ತಾವ ವಾಷಿಂಗ್ ಮಿಷಿನ್ ಒಳಗೆ. ಒಣ ಹಾಕಿದೆ ರೀ. ನಮ್ಮ ತಂಗಿಗೆ ಪಡ್ಡು ಹಾಕ್ಕೊಟ್ಟಿನಿ, ನಾಷ್ಟ ಮಾಡತ್ತಾಳ ಆಕಿ. ಬೆಳಗ್ಗೆ ನೀನೇ ಮಾತಾಡಪ್ಪ ಮೊದಲು. ಆಕೆ ಬೆಳಗ್ಗೆ ನಾಷ್ಟ ತಿಂದು ಹೋಗಿರಂಗಿಲ್ಲ ರೀ, ಅದಕ್ಕೆ ಈಗ ತಿನ್ನತ್ತಾಳ ನೋಡ್ರಿ ಬಂದು ಪಡ್ಡ. ಬಾಪು ನಡಿ ಒಳಗೋನು. ಬಾಕಲ್ ಬಾಕ್ಲ ಹಾಕ್ಲಿನ? ಬಾಕ್ಲ ಹಾಕ್ಲಿ? ಹಾಂ, ನಾ ಹಾಕ್ತೀನಿ. ಬಾಯ್ ಬಾಯ್. ನೀ ಅಲ್ಲೇ ನಿಂದ್ರೆ ನಾ ಹೋಗ್ತೀನಿ. ಬಾಯ್. ಬವ್ವ ಬರ್ತದಲ್ಲಿ. ಬಾ ಮತ್ತೊಳಪ್ಪ ಬಾ, ಬಾಗ್ಲ ಹಾಕ್ತೀನಿ ಬಾಪ, ಬವ್ವ ಬರ್ತದಲ್ಲಿ ನೋಡಿ. ಮೇಡಮ್ ಅವ್ರು ನೋಡ್ರಿ ಇಲ್ಲಿ ಪಡ ತಿನ್ನಕತ್ತಾರ ಮೊಬೈಲ್ ನೋಡ್ಕೋತ. ಇದು ಇದು ನೋಡ್ರಿ, ಇದು ಮೊದಲಕ್ಕಿದ್ದು ಓ ನಾಷ್ಟ. ಇದು ನೋಡ್ರಿ ಆಕಿಗೆ ಫೇವ್ರೇಟ್, ಅದನ್ನು ಹಾಕೊಂಡು ಕೂತಾಳ ಮೊದಲು. ಅದಕ್ಕೆ ಹೆಂಗೆ ಅದಾಳ್ರಿ ಕೊಳಕವ. ಇದೆಲ್ಲ ಕಾಯಿಪಲ್ಲೆ ತೆಗಿಬೇಕ್ರಿ, ಆಮ್ಯಾಗ ತೆಗಿತೀವಿ. ಫ್ರೆಂಡ್ಸ್, ಗುಡ್ ಈವ್ನಿಂಗ್ ರೀ ಎಲ್ಲರಿಗೂ. ಇವಾಗ ಮತ್ತೆ ಸಂಜೆಗೆ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಮಧ್ಯಾಹ್ನ ಬಂದ ಕೂಡಲೇ, ಹಾಸ್ಪಿಟ್ಲಿಂದ ಬಂದ ಕೂಡಲೇ ನಾಷ್ಟ ಅದು ಮುಗಿಸಿ ಮಲ್ಕೊಂಡ್ಬಿಟ್ಟಿರಿ. ನನ್ನ ಮಗ ಒಂದು ಸ್ವಲ್ಪ ಅಳಾಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ಬರ್ಬರ್ತಾ ನೋವಾಗ್ತೈತಲ್ರಿ ಕಾಲಿಂದು. ಅವ ಅಂಥದ್ರ ಫುಲ್ ಎಲ್ಲ ಓಡ್ಯಾಡ ಓಡ್ಯಾಡತ್ತಿನ, ಸುಮ್ಮ ಕುಂದ್ರಾತಿಲ್ಲ ಒಂದೇ ಕಡೆ. ಮಧ್ಯಾಹ್ನದ ಬರ್ಬರ್ತಾ ನೋವು ಚಲೋ ಆಗಾಕತ್ತದ. ಮಧ್ಯಾಹ್ನ ಅತ್ತ ನೋಡ್ರಿ ಭಾಳ ಪಾಪ, ಹತ್ತು ಹತ್ತು ಮಲ್ಕೊಂಡ. ಸೊ ಈಗ ಏನೋ ಮಲ್ಕೊಂಡನ್ರಿ ಅವನು. ನಾನೇ ಹೊರಗೆ ಬಂದೆ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂತ ಹೇಳಿ. ಈಗ ಮುಖ ಅದು ತೊಳ್ಕೊಂಡಿನಿ. ನಮ್ಮ ತಂಗಿ ಕಸ ಹುಡ್ಗತ್ತಾಳ್ರಿ. ಬಾಂಡೆದು ಡಬ್ಬ ಹಾಕೆಲ್ಲ ಚಾ ಅದು ಕುಡಿಬೇಕ್ರಿ ಈಗ. ಅವ ಏಳೋ ತನಕ ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೋಬೇಕು ನೋಡ್ರಿ. ಕಾಯಿಪಲ್ಯ ತಂದಾರ ಭಾಳಷ್ಟು, ಎಲ್ಲ ತೆಗಿಬೇಕ್ರಿ. ತೆಗೆದು ಫ್ರಿಡ್ಜ್ ಒಳಗೆ ಇಡಬೇಕು. ಒಳಗೆ ಮಾತಾಡಿದೆ ಅಂದ್ರೆ ಹೇಳ್ತಾನಂತೇಳಿ ಹೊರಗಡೆ ಬಂದು ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನಾಗ್ತದಂತ ಎಲ್ಲನೂ ಶೇರ್ ಮಾಡ್ಕೋತೀನಿ. ಈಗ ಒಳಗೆ ಹೋಗೋಣಂತೆ, ಒಳಗೆ ಹೋಗಿ ಏನೇನಾಗ್ತದ ನೋಡೋನು. ನೋಡ್ರಿ ಫ್ರೆಂಡ್ಸ್, ಸಾಯಂಕಾಲ ಎಷ್ಟು ಚಂದ ಗುಬ್ಬಿಗಳ ಸೌಂಡ್, ಹಕ್ಕಿ ಪಕ್ಷಿಗಳ ಸೌಂಡ್ ಅದು ಎಷ್ಟು ಚಂದ ಕೇಳಿಸಿರ್ತದೆ ನೋಡ್ರಿ ಇಲ್ಲಿ. ಸಾಯಂಕಾಲ ಆಯಿತು, ಬೆಳಗ್ಗೆ ಎಷ್ಟು ಚಂದ ಮೈಂಡ್ ಫ್ರೆಶ್ ಅನ್ನಿಸ್ತದೆ ಈ ಥರ ಎಲ್ಲ ಆ ನೇಚರ್ ನೋಡೋಣ. ಹೂವು ನೋಡ್ರಿ ಎಷ್ಟು ಚಂದ ಬಿಟ್ಟಾವ, ದಾಸವಾಳ ವೈಟ್. ಮತ್ತು ಇದು ನೋಡ್ರಿ ಕನಕಾಂಬ್ರಿ ಅಂತಾರಲ್ಲ, ಮಾಲಿ ಮಾಡಿ ಹಾಕೋತಿದ್ರಲ್ಲ ಮೊದ್ಲು, ಈಗ ಯಾರು ಹಾಕೋತಾರೆ, ಯಾರು ಹಾಕೊಳಂಗಿಲ್ಲ ನೋಡ್ರಿ. ಇಲ್ಲಿ ಎಲ್ಲೋ ಟೈಪ್ ಐತಿ ದಾಸವಾಳ ನೋಡ್ರಿ, ಎರಡು ಕಲರ್ದಾವ, ಎಷ್ಟು ಚಂದ ಐತಿ ನೋಡ್ರಿ ಇದು ಹೂವು.
ಅಲ್ಲೊಂದು ಫುಲ್ ವೈಟ್ ಐತಿ. ಆದ್ರೆ ಇಲ್ಲಿ ಹುಳ ಹುಪ್ಪಡಿದು ಭಾಳ ಅಂಜಿಕೆ ನೋಡ್ರಿ, ಹುಳುಗಳು ಭಾಳ ಅದಾವ ಇಲ್ಲೆಲ್ಲ. ಹಂಗಾಗಿ ನಾವು ಯಾವಾಗೂ ಬಾಗಿಲ ಹಾಕೇ ಬಿಟ್ಟಿರ್ತೀವಿ. ಬರ್ರಿ ಫ್ರೆಂಡ್ಸ್, ಈಗ ಒಳಗೆ ಹೋಗೋಣತ್ತೆ. ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಒಳಗಡೆ ಹಾಲು ಕಾಯ್ಸಾಕಿಟ್ಟಿನಿ ನೋಡ್ರಿ. ಹಾಲು ಕಾಯ್ದಿಂದ ಚಾ ಇಡ್ಬೇಕ್ರಿ. ಮತ್ತು ಗ್ಯಾಸ್ ಗಟ್ಟಿದೆಲ್ಲ ಒರೆಸಿಟ್ಟಿದ್ದೆ. ನಮ್ಮ ತಂಗಿ ಕಸ ಅದು ಹುಡ್ಕೊಂಡಾಳ ನೋಡ್ರಿ. ಇನ್ನೂ ಬಾಂಡೆ ಡಬ್ಬಾಕ್ಬೇಕು. ನನ್ನ ಮಗ ಮಲ್ಕೊಂಡಾನ ಅಂತೇಳಿ ಬಾಂಡೆ ಡಬ್ಬಾಕಿಲ್ರಿ, ನಾನು ಸೌಂಡ್ ಆಗ್ತದೆ ಅಂಥೇಳಿ. ಮತ್ತು ಇಲ್ಲಿ ನೋಡ್ರಿ, ಬೆಳಗ್ಗೆನೇ ಕಾಯಿಪಲ್ಲೆ ತಂದಿಟ್ಟಾರ, ಸ್ವಲ್ಪ ಬಾಡ್ದಂಗೆ ಆಗ್ಬಿಟ್ಟಾವ ನೋಡ್ರಿ ಮ್ಯಾಗಿನೂ ಎಲ್ಲ. ಮಧ್ಯಾಹ್ನ ಇಡ್ಬೇಕಂದ್ರೆ ಆಗಲೇ ಇಲ್ರಿ, ಹಾಸ್ಪಿಟಲ್ಗೆ ಹೋಗಿ ಬಂದಿಂದ ಆಗಲೇ ಇಲ್ರಿ ತೆಗೆದಿಡ್ಬೇಕಂತ. ಈಗ ತೆಗೆದಿಡಾಕತ್ತೀನಿ ನೋಡ್ರಿ. ನಮ್ಮ ಮಮ್ಮಿ ಬೆಳಗ್ಗೆ ಹೇಳೋಗ್ಯಾರಿ, ನೀ ಇಡಬೇಡ ನಾ ಬರ್ತೀನಿ ಹೇಳಿ ಇಡೋಣ ಎಲ್ಲರೂ ಕೂಡಿ ಅಂತ ಅಂದಿದ್ದೆ ರೀ. ಪಾಪ ಅಲ್ಲೇ ಆಫೀಸ್ನಾಗೆ ಕೆಲಸ ಮಾಡಿ ಬರ್ತಾರೆ, ಮತ್ತೆ ಎಲ್ಲಿ ಬಂದು ಮನೆ ಒಳಗೆ ಮಾಡ್ತಾರಂಥೇಳಿ ನಾನೇ ತೆಗಿಬೇಕೆಲ್ಲ, ತೆಗ್ದು ತೆಗ್ದು ಇಡ್ಬೇಕಂಥೇಳಿ ತೆಗಿಯಾಕತ್ತೀನಿ ನೋಡ್ರಿ. ಎಲ್ಲ ಥರ ಕಾಯಿಪಲ್ಲೆನೂ ತರ್ಸ್ಯಾರ ನೋಡ್ರಿ. ತಪ್ಪಲ ಪಲ್ಯ ಭಾಳ ಇಷ್ಟ ರೀ ನಮ್ಮ ಮಮ್ಮಿಗೆ ಆಗಿರ್ಬೋದು, ನಮ್ಮ ತಂಗಿಗೆ. ಕಾಯಿಪಲ್ಲೆ ಭಾಳ ಇಷ್ಟ ರೀ ಅವ್ರಿಗೆ. ಮೆಂತಿ ಪಲ್ಯ, ಕಿರಿಕ್ಸಾಲಿ ಪಲ್ಯ, ಪುಂಡಿ ಪಲ್ಯ ಈ ಥರ ಭಾಳ ಇಷ್ಟ ಆಗ್ತದೆ ಅವ್ರಿಗೆ. ಸೊ ಎಲ್ಲ ಥರ ಕಾಯಿಪಲ್ಲೆನೂ ತಂದಾರ. ಟೊಮ್ಯಾಟೊ, ಮೆಣಸಿನ್ಕಾಯಿ, ಸೌತೆಕಾಯಿ ಎಲ್ಲನೂ ತರ್ಸ್ಯಾರ ನೋಡ್ರಿ. ಇವಾಗೆಲ್ಲ ಒಂದೊಂದೇ ತೆಗೆದು ಫ್ರಿಜ್ನಾಗ ಇಡ್ಬೇಕು ನೋಡ್ರಿ. ನೋಡ್ರಿ ಇವಾಗ ನಾನು ಮೆಂತಿ ಪಲ್ಯ ಅದು ಸೋಸಾಕತ್ತೀನಿ ರೀ. ಈ ವಿಡಿಯೋ ಏನೈತಲ್ಲ ನಮ್ಮ ತಂಗಿ ಮೊಬೈಲ್ ಒಳಗೆ ಮಾಡಿದ್ದು ನೋಡ್ರಿ. ಆ್ಯಕ್ಚುಲಿ ನನ್ನ ಮೊಬೈಲ ನಾ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಇಟ್ಟಿದ್ದೆ ರೀ ಹೊರಗಡೆ ಒಯ್ದು. ಹೊರಗಡೆನೇ ಹೋಗ್ಬೇಕ್ರಿ ನಾವು ಎಷ್ಟೊತ್ತಿದ್ರು ನೆಟ್ವರ್ಕ್ ಬರೋ ಸಲುವಾಗಿ. ಇಲ್ಲಿ ಬಂದ್ರೆ ಅದೇ ಪ್ರಾಬ್ಲಮ್ ನೋಡ್ರಿ, ಒಟ್ಟು ನೆಟ್ವರ್ಕ್ ಬರಲ್ಲ. ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಒಂದು ಎರಡು ತಾಸರ ಹಿಡಿತದ್ರಿ ಮಿನಿಮಮ್. ಪೂರ್ತಿ ಹೊರಗೆ ಹೋದ್ವಿ ಅಂದ್ರೆ ನೆಟ್ವರ್ಕ್ ಫುಲ್ ಫಾಸ್ಟ್ ಇರ್ತದೆ ರೀ. ಒಳಗಡೆ ಅಂತೂ ಪೂರ್ತಿ ಏನೂ ಒಂದು ಸ್ವಲ್ಪನೂ ನೆಟ್ವರ್ಕ್ ಬರಂಗಿಲ್ಲ ರೀ. ಹಂಗಾಗಿ ಎಷ್ಟೊತ್ತಿದ್ರು ನಾವು ಹೊರಗಡೆನೇ ಹೋಗಬೇಕು. ಸೊ ಹೊರಗಡೆ ಮೊಬೈಲ್ ಇಟ್ಟು ನಮ್ಮ ತಂಗಿ ಮೊಬೈಲ್ ಒಳಗೆ ಇದೆಲ್ಲ ವಿಡಿಯೋನ ಮಾಡ್ಕೊಂಡು ನೋಡ್ರಿ. ಅದಕ್ಕೆ ಸ್ವಲ್ಪ ಕ್ಲಿಯಾರಿಟಿ ಇಲ್ಲ ಅಂತ ಹೇಳ್ಬೋದು. ನಮ್ಮ ತಂಗಿನೂ ಕಸಾದ ಹುಡುಗಿ ಮುಖ ಅದು ತೊಳ್ಕೊಳಕತ್ತಿದ್ಲು ನೋಡ್ರಿ. ಆ್ಯಂಡ್ ಇವಾಗ ಮಮ್ಮಿನೂ ಆಫೀಸ್ ಮುಗಿಸ್ಕೊಂಬಂದ್ರು ನೋಡ್ರಿ. ನಮ್ಮ ತಂಗಿ ಅಷ್ಟೊತ್ತಿಗೆ ಚಹಾ ಮಾಡಿದ್ಲು, ಚಹಾ ತಂದು ಕೊಡ್ಲು ನಮ್ಗೆ. ನಾವು ಅಲ್ಲೇ ಕೂತು ಚಹಾ ಕುಡಿಯತ್ತೀವಿ. ಆ್ಯಕ್ಚುಲಿ ಮಮ್ಮಿ ಬರೋ ತನಕ ನಾ ಎಲ್ಲ ಕಾಯಿಪಲ್ಲೆ ಸೋಸ್ಬೇಕಂತ ಅಂದ್ಕೊಂಡಿದ್ದೆ ರೀ. ಅಷ್ಟೊತ್ತಿಗೆ ನನ್ನ ಮಗ ಕರೆಕ್ಟ್ ಟೈಮಿಗೆ ಎದ್ದು ಬಿಟ್ಟ ನೋಡ್ರಿ. ಅಂಥದ್ರಾಗ ಅವನಿಗೆ ಇಂಜೆಕ್ಷನ್ ಹಾಕೊಂಬಂದಿದ್ದಕ್ಕೆ ಕಾಲು ಫುಲ್ ಬ್ಯಾನ್ ಆಗಿತ್ತು ರೀ ಅವನಿಗೆ. ಭಾಳ ಅಳಾಕತ್ತಿದ್ದ ರೀ ಅವನು. ರಾತ್ರಿ ತನಕ ನನ್ನ ತೊಡೆ ಬಿಟ್ಟು ಕೆಳಗೆ ಇಳಿಲಿಲ್ಲ ನೋಡ್ರಿ. ಅಷ್ಟು ತ್ರಾಸಾಗತ್ತಿತ್ತು ಪಾಪ ಅವನಿಗೆ. ಮತ್ತು ಮೈ ಬೇರೆ ಬಿಸಿಯಾಗಿತ್ತು, ಅಳುದೇ ಮಾಡ್ಯಾನ್ರಿ ಅವ ರಾತ್ರಿ ತನಕ. ಹಾಗಾಗಿ ನಾ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಕಾಯಿಪಲ್ಯನೂ ಮಮ್ಮಿನೇ ಸೋಸ್ಯಾರ ರಾತ್ರಿ ತನಕ ಕೂತ್ ಅಂತ ಹೇಳ್ಬೋದು. ಕಾಯಿಪಲ್ಯ ಸೋಸಿ ಅಡ್ಗೆ ಮಾಡಿ ಊಟ ಮಾಡಿ ಮಲ್ಕೊಂಡಿವಿ ನೋಡ್ರಿ.
ಓಕೆ ಫ್ರೆಂಡ್ಸ್, ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.